ಇಲ್ಲಿಂದ ಹಿಡಿದು ದನ ಎಲ್ಲವಕ್ಕೂ ಹುಚ್ಚು ಹಿಡಿಯುತ್ತೆ, ಮನುಷ್ಯರಿಗೆ, ಬೌಲಿಗೆ ಹಿಡಿಯೋದಿಲ್ಲ. ಆಮೇಲೆ ಬೌಲಿಗಳು ಒಂದು ತರಂಗ ಹೊರಡಿಸ್ತವೆ, ದೊಡ್ಡ ಬೌಲಿಗಳು, ಚಿಕ್ಕವೆಲ್ಲ. ಆ ತರಂಗ ಅದು ಮನುಷ್ಯರು ಸಾಯಿಸ ಅಂಥದ್ದು ಒಂದು ಅಂದರೆ ಒಂದು ನಲಗುರುಬ ಅಂತೀವಿ ನಾವು, ಚಕ್ರದಂಗೆ ಮಾಡಿ ಬಾಗ್ಲಾಕೊಂಡಿರ್ತದೆ. ಆಮೇಲೆ ಆ ರಾತ್ರಿ ಆ ಬಾಗಿಲು ತಕೊಂಡು ಹೊರಗೆ ಬರ್ತದೆ, ಅದು ಏಡಿ ಥರ ಇರುತ್ತೆ. ನೆಲದೊಳಗೆ ಒಂದು ಗೂಡು ಮಾಡ್ಕೊಂಡು ಒಂದು 3 ಜಾತಿ 4 ಜಾತಿ ಬೌಲಿ ಉಂಟು. ಒಂದು ಅದು ಈ ಟೈಮಲ್ಲಿ ಜೂನ್ ಟೈಮಲ್ಲಿ ಕ್ರಾಸ್ ಆಗ್ತದೆ, ಹೆಣ್ಣು ಗಂಡು ಸೇರ್ಕೊಂತವೆ. ನಮ್ಮೆಲ್ಲ ಇದನ್ನ ಹೊಡೆದು ಸಾರು ಮಾಡ್ಕೊಂಡು ತಿಂತಾರೆ. ಆಲೂರು ತಾಲೂಕಲ್ಲಿ ಆನೆಗಳೇ ಇಲ್ಲ. ಭೀಮಾ ಒಂದ್ 2-3 ಗಂಡ ಆನೆ ಬಿಟ್ಟರೆ ಫ್ಯಾಮಿಲಿ ಆನೆಗಳು ಒಂದೂ ಇಲ್ಲ. ಹೈವೇ 4 ವೇ ಆದ್ಮೇಲೆ ಆನೆದೇ ಒಂದು ದಾರಿ ಸಕಲೇಶ್ಪುರದಿಂದ 4 ವೇ ಆಯ್ತು. ಆನೆಗಳು ಬಂದು ಆ ಭಾಗದಲ್ಲಿ ನಿಂತ್ಕೊಂಡು ಮರಿಗಳನ್ನ ಎಲ್ಲ ಕರ್ಕೊಂಡು ವಾಪಸ್ ಹೋಗ್ತಾ ಇದಾವೆ. ಸಿಂಗಾಪುರ ಅಂತ ಒಂದು ಎಂತ ಚಿಲ್ಲರೆ ಪಲ್ರೆ ಪ್ರಾಣಿಗಳಿರೋ ಜಾಗದಲ್ಲಿ ಹೈವೇಯಿಂದ ಮೇಲೆ ಒಂದು ಎತ್ತರದ ಮಣ್ಣಿನ ಇದು ಮಾಡಿ ದಿಬ್ಬು ತರ ಮಾಡಿ ಕೆಳಗಡೆ ಅದ್ರ ಒಳಗಡೆ ಈ ಕಡೆ ವೆಹಿಕಲ್ಗಳು ಹೋಗಂಗ್ ಮಾಡಿ ಆ ಪ್ರಾಣಿಗಳು ತಿರ್ಗಕ್ಕೆ ಮಾಡ್ಕೊಡ್ತಾ ಇದ್ದಾರೆ. ನಮ್ಮವ್ರು ಯಾಕೆ ಮಾಡಿ ಮಧ್ಯಾಹ್ನ 12 ಗಂಟೆ ಆಯ್ತು ಅಂತ ನಮ್ಗೆ ಗೊತ್ತಾಗ್ಬೇಕಾದ್ರೆ ಅದೊಂದು ಜಾತಿ ಜೀರುಂಡೆ ಕೂಗ್ತಿತ್ತು. ಇದಲ್ಲ ರಯೋ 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 ಅಂತ ಕೂಗ್ತಾವ ಒಂದ್ ಜಾತಿ ಅಂತ ಕೂಗ್ತವೆ. ಸೈಲೆಂಟ್ ವ್ಯಾಲಿ ಅಂತ ಒಂದು ಉಂಟಲ್ಲ, ಮೌನ ಕಣಿವೆ ಅಂತ. ಇನ್ನು ಬ್ರಹ್ಮಗಿರಿಯಿಂದ ಹಿಡಿದು ಇಲ್ಲಿ ಪುಷ್ಪಗಿರಿಯಿಂದ ಹಿಡಿದು ಕುಮಾರ ಪರ್ವತದಿಂದ ಹಿಡಿದು ಶಿರಾಡಿ ಘಾಟಿ ಏಕಕಾಲದಲ್ಲಿ ಜಿಶ್ ಅಂತ ಸೌಂಡ್ ಮಾಡ್ತವೆ.
ಬಾವುಲಿಗಳಿಲ್ಲಲ್ಲ?
ಬಾವುಲಿಗಳು ಉಂಟು ಇಲ್ಲಿ. 3 ಜಾತಿ, 3ರಿಂದ 4, 3 ಜಾತಿ 4 ಜಾತಿ ಬಾವುಲಿ ಉಂಟು. ಒಂದು ಇಷ್ಟೇ ದಪ್ಪದ ಬಾವುಲಿ, ಅದು ಈ ಹಂಚಿನ ಸಂಧಿ ಕೂತಿರ್ತದೆ. ಇನ್ನೊಂದು ಇಷ್ಟು ದಪ್ಪದ್ದು, ಅದು ಈ ಮರದ ಇದ್ರೊಳಗೆ ಎಲ್ಲ ಕೂತಿರ್ತದೆ. ಇನ್ನೊಂದು ಇಷ್ಟು ದಪ್ಪದ ಜಾತಿ ಇರ್ತದೆ, ಅದು ಈ ಪಾಳು ಬಿದ್ದು ಮನೆ ಒಳಗಿರ್ತದೆ. ಇನ್ನೊಂದು ಇಷ್ಟು ದೊಡ್ಡದಿರ್ತದೆ, ಅದು 3/4 ಕೆ ಜಿಯಿಂದ 1 kg ಆಗ್ತದೆ. ಅದು ಈ ಟೈಮಲ್ಲಿ ಜೂನ್ ಟೈಮಲ್ಲಿ ಕ್ರಾಸ್ ಆಗ್ತದೆ, ಹೆಣ್ಣು ಗಂಡು ಸೇರ್ಕೊಂತವೆ. ಜುಲೈ ಈ ಟೈಮ್ನಲ್ಲಿ ಪ್ರೆಗ್ನೆಂಟು, ಜುಲೈಯಲ್ಲಿ, ಜೂನಲ್ಲಿ ಆಗಸ್ಟ್ ತಿಂಗಳಿಗೆ ಮರಿ ಹಾಕ್ತವೆ. ಮರಿನ ಇಲ್ಲೇ ಇಟ್ಕೊಂಡಿರ್ತವೆ. ಹಾರ್ತಾ ಯಾವುದು ಬಾವುಲಿ ಸ್ವಲ್ಪ ಕೆಳಗೆ ಒಂಥರ ಹಿಂಗೆ ಕಷ್ಟದಲ್ಲಿ ಹಾರ್ತಾ ಇದೆ ಅಂದ್ರೆ ಇಲ್ಲೊಂದು ಮರಿ ಇದೆ ಅಂತ ಲೆಕ್ಕ. ಅದು ಹಲಸಿನ ಹಣ್ಣು ತಿಂತದೆ. ಅದರಲ್ಲಿ ಈ ಟೈಮಲ್ಲಿ ಭಾರಿ ಕೊಬ್ಬು ಅವಕ್ಕೆ. ನಮ್ಮೆಲ್ಲ ಇದನ್ನ ಹೊಡೆದು ಸಾರು ಮಾಡ್ಕೊಂಡು ತಿಂತಾರೆ, ಸಾರು ಮಾಡ್ಕೊಂಡು ತಿಂತಾರೆ. ಆ ದೊಡ್ಡ ಬಾವಲಿಯ, ಆ ದೊಡ್ಡ ಬಾವಲಿ ಉಂಟಲ್ಲ, ಪ್ರಪಂಚದಲ್ಲಿ ಏನಾರ ಹುಚ್ಚು ರೋಗ, ರ್ಯಾಬಿಸ್ ರೋಗನ ತಡ್ಕನ ಅಂತದ್ದು ಅಂದ್ರೆ ಬೌಲಿ ಒಂದೇ. ಬೌಲಿಗೆ ಹುಚ್ಚು ಹಿಡಿಯೋದಿಲ್ಲ, ಆದ್ರೆ ಅದರಲ್ಲಿ ಅದರ ಮೈಯಲ್ಲಿ ರ್ಯಾಬಿಸ್ ರೋಗದ ವೈರಸ್ಗಳಿರ್ತವೆ, ಅದು ಕಚ್ಚಿರ್ ಬೇರೆಯವ್ರಿಗೆ ದಾಟ್ತದೆ. ಇಲ್ಲಿಂದ ಹಿಡಿದು ದನ ಎಲ್ಲವಕ್ಕೂ ಹುಚ್ಚು ಹಿಡಿಯುತ್ತೆ, ಮನುಷ್ಯರಿಗೆ, ಬೌಲಿಗೆ ಹಿಡಿಯೋದಿಲ್ಲ. ಆಮೇಲೆ ಬೌಲಿಗಳು ಒಂದು ತರಂಗ ಹೊರಡಿಸ್ತವೆ, ದೊಡ್ಡ ಬೌಲಿಗಳು ಚಿಕ್ಕವೆಲ್ಲ. ಆ ತರಂಗ ಅದು ಒಂದು ವಸ್ತುಗೆ ಹಿಂಗೆ ಹೊಡೆದು ವಾಪಸ್ ಬಂದಾಗ ಅದು ಗೊತ್ತಾಗುತ್ತೆ, ಎದುರುಗಡೆ ಒಂದು ಮರ ಇದೆ ಅಂತ ಹೇಳಿ ಅದನ್ನ ಅವಾಯ್ಡ್ ಮಾಡ್ತವೆ. ಅಷ್ಟು ಸೂಕ್ಷ್ಮ ಬೌಲಿಗಳು. ಯಾವುದೇ ಕಾರಣಕ್ಕೂ ಮರಕ್ಕೆ ಡ್ಯಾಶ್ ಹೊಡೆಯಕ್ಲ. ಒಂದೊಂದ್ಸತಿ ಎಲೆಕ್ಟ್ರಿಕ್ ತಂತಿಗೆ ಸಿಕ್ಕಾಕೊಂಡು ಸಾಯ್ತವೆ ಬಿಟ್ರೆ ಅದು ಒಂದೊಂದ್ಸತಿ ಗೊತ್ತಾಗ್ದಲೆ.
ಅಲ್ಲ, ನಾನೊಂದು ವಿಶೇಷ ಕೇಳ್ತೇನೆ, ಹಗ್ಲಲ್ಲಿ ಕಾಣಿಸೋದಿಲ್ಲ ರಾತ್ರಿ ಕಾಣಿಸುತ್ತೆ ಅಂತ ಹೇಳ್ತಾರೆ, ನಿಜಾನ?
ಹೌದು ಹೌದು. ಹಗಲು ಅದ್ರದ್ದು ಏನು ಮಾಡ್ತವೆ, ಅದ್ರದ್ದೊಂದು ರೆಕ್ಕೆಯಲ್ಲಿ ಒಂದು ಇಷ್ಟು ಸ್ವಲ್ಪ ಇದಿರ್ತದೆ, ಮುಳ್ಳು ಥರ ಹೀಗೆ ಕೊಕ್ಕೆ, ಒಂದು ಮರಕ್ಕೆ ನೇತಾಕ್ಯಂದು ಇಡೀ ಇದನ್ನೆಲ್ಲ ಹಿಂಗೆ ಮುಚ್ಕೊಂಡು ಹೀಗೆ ತಲೆ ಕೆಳಗಾಗಿ ನೇತಾಡ್ತಾ ಇರ್ತದೆ. ಅವು ಹಣ್ಣುಗಳದ್ದು ಕೆಲವು ಮರದ ಚಿಗುರದ್ದು ರಸ ಮಾತ್ರ ಕುಡಿಯೋದು, ಅವು ಬೇರೆ ತಿನ್ನಲ್ಲ.
ಹಾ,
ಅವು ಜ್ಯೂಸ್ ಕುಡಿತವೆ ಹಣ್ಣಿನೆಲ್ಲ ಅಗದು ಅಗದು ಮತ್ತು ಉಗಿತವೆ. ಅವು ಸಾಮೂಹಿಕವಾಗಿ 1,000, 2,000, 3,000 ಇದ್ರ ಕೂತಿರ್ತವೆ. ಆ ಸೌತ್ ಕೇಂದ್ರದಲ್ಲಿ ಯಾರ ತೋಟದಲ್ಲಿ ಕೂತಿರ್ತವೆ ಅವ್ರಿಗೆ ಲಾಭ. ಕಾರಣ ಅವು ಅಲ್ಲಿ ಸುತ್ತಮುತ್ತ 10, 20, 5 ಕಿಲೋಮೀಟರ್ ದೂರದಲ್ಲಿ ಇದ್ದ ಅಡಿಕೆ ಹಣ್ಣುಗಳನ್ನ ಕಚ್ಚಿಗೆ ಬಂದು ಅಲ್ಲಿ ಅದ್ರ ರಸ ಕುಡಿದು ಅದು ಎಲ್ಲಿ ಮಲಗ್ತದೆ ಅಲ್ಲೇ ಬಿಸಾಕ್ತವೆ.
ಏನ್ ಸರ್, ಏನ್ ಮಾಡ್ತೆ ಅಡಿಕೆ?
ಅವು ಅಡಿಕೆ ಹಣ್ಣಿನ ರಸ ಕುಡಿತವೆ. ಸೌತ್ ಕೇಂದ್ರದಲ್ಲಿ ನಮ್ಮಲ್ಲಿ ಅಷ್ಟು ಅಡಿಕೆ ಹಣ್ಣಿಲ್ಲ, ಅಡಿಕೆ ತೋಟಗಳಿಲ್ಲ. ಅಲ್ಲೆಲ್ಲ ಅಕ್ಕಪಕ್ಕದ ತೋಟದಲ್ಲೆಲ್ಲ ಹೋಗಿ ಅಡಿಕೆ ಹಣ್ಣು ಕಚ್ಚಿಗೆ ಬಂದು ಅವು ಮಲಗೋ ಜಾಗ ಐತಲ್ಲ, ಯಾರ್ದಾರು ಪ್ರೈವೇಟ್ ಜಾಗದಲ್ಲಿ ಮಲಗಿರ್ತವೆ ಮರಗಳಲ್ಲಿ, ಅಲ್ಲಿ ಅದರ ರಸ ಕುಡ್ತದೆ, ಅಡಿಕೆ ಬಿಸಾಕ್ತವೆ. ಅವ್ರು ಬೆಳಗ್ಗೆ ಹೋದ್ರೆ ಅವ್ರಿಗೆ ಒಂದು ಮೂಟೆ ಅಡಿಕೆ ಸಿಗ್ತದೆ, ಇಲ್ಲ ಜಾಸ್ತಿ ಸಿಗ್ಬೋದು ಒಂದು ಚೀಲ.
ಹೌದಾ
<laughs> ಹಂಗಾಗಿ ಸೌತ್ ಕೇಂದ್ರದಲ್ಲಿ ಈ ಬೌಲಿ ಕೂತರ ಜಾಗದಲ್ಲಿ ಅವರಿಗೆ ಪುಸ್ಕಟೆ ಅಡಿಕೆ ಸಿಗ್ತದೆ.
ಸರ್? ಅಂದ್ರೆ ಬಾವುಲಿದೆ ಒಂದು ಜಗತ್ತಿದೆ,
ಬೌಲಿ ಜಗತ್ತು ಭಾರಿ ದೊಡ್ಡ ಜಗತ್ತದು.
ಅದು ಯಾರು ತಿಂತಾರೆ ಸರ್? ಮನುಷ್ಯರು?
ಮನುಷ್ಯರು ಇಲ್ಲೆಲ್ಲ ಹೊಡೆದು ತಿಂತಾರೆ, ಭಾರಿ ಟೇಸ್ಟ್ ಅಂತ ಇದು.
ಏನ್ ಶಕ್ತಿ ಬರುತ್ತಂತ
ಅದನ್ನ ಇಲ್ಲ ಅದ್ರದ್ದು ಇದನ್ನ ತೆಗೆದು ಸ್ಕಿನ್ ತೆಗೆದು ಆಮೇಲೆ ಅದನ್ನ ಕಡಿದು ತಿಂತಾರೆ, ಅದು ಭಾರಿ ಟೇಸ್ಟ್ ಆಗಿರ್ತದೆ. ಇಲ್ಲೆಲ್ಲ ಹೊಡೆದು ತಿಂತಾರೆ ಎಲ್ಲ ಕಡೆ, ಕೊಡಗು ಇಲ್ಲಿ ಎಲ್ಲ ತಿಂದಾಕ್ತಾರೆ.
ಏನು ಬಾವುಲಿ ಮಾಂಸ?
ಬೌಲಿ, ದೊಡ್ಡ ಬೌಲಿ, ತಪ್ಪದ ಬೌಲಿ ನೋಡಿ ಈಗ ಇಲ್ಲೆಲ್ಲಾರು ಹಾರ್ತಾ ಇರ್ತವೆ. ಅವು ಹಲಸಿನ ಹಣ್ಣು ತಿನ್ನೋದು ಜಾಸ್ತಿ. ಈ ಸಮಯದಲ್ಲಿ ಸಖತ್ತು ಫ್ಯಾಟ್ ಅವಕ್ಕೆ. ಪಶ್ಚಿಮ ಘಟ್ಟದ ಭಾಗದ ಮಲೆನಾಡಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಎಲ್ಲ ಒಂದೊಂದು ಸೀಸನ್ನಿಗೆ ಒಂದೊಂದು ಹಣ್ಣುಂಟು. ಚಳಿಗಾಲಕ್ಕೆ ಒಂದು ಹಣ್ಣು, ಬೇಸಿಗೆಗೆ, ಮಳೆಗಾಲದಲ್ಲಿ ಹೀಗೆ ಅದನ್ನ ತಿನ್ಕೊಂಡು ಹಕ್ಕಿಗಳು ಪ್ರಾಣಿಗಳು ಬದುಕೊಂಡಿದ್ದು.
ಹಾ,
ಈ ನಮ್ಮ ಕಾಫಿ ಪ್ಲಾಂಟರ್ಗಳು ಏನಿದೆ ಮರ, ಎವರ್ಗ್ರೀನ್ ಫಾರೆಸ್ಟ್ಗಳು ಅಂದ್ರೆ ಮರಗಳು ಏನು ವರ್ಷದ ಎಲ್ಲ ಕಾಲದಲ್ಲೂ ಎಲೆ ಉದುರ್ದಲೆ ಹಸಿರು ಎಲೆ ಇರೋ ಅಂತ ಮರಗಳನ್ನೆಲ್ಲ ಕಡಿದ್ರು. ಎಲೆ ಉದುರ ಮರಗಳು ಅಂತ ಬರುತ್ತೆ. ಆ ಎಲೆ ಉದುರ ಮರಗಳು ಬೀಟೆ, ಹೊನ್ನೆ, ನಂದಿ ಅಂತ ಈ ಎಲ್ಲ ರಿಸರ್ವ್ ಒಳ್ಳೆ ಬೆಲೆ ಬಾಳ ಮರಗಳು, ಅವನ್ನೆಲ್ಲ ಕಡಿದು ಬಿಸಾಕಿ ಸಿಲ್ವರ್ ಮರ ಬೆಳೆದ್ರು. ಸಿಲ್ವರ್ ಮರ ಬೆಳೆದ ಕೂಡಲೇ ಹಕ್ಕಿಗಳಿಗೆ ಪ್ರಾಣಿಗಳಿಗೆ ಆಹಾರ ಇಲ್ದಂಗಾಯ್ತು.
ಆ ಮರ ಉಪಯೋಗನೇ ಇಲ್ಲ.
ಮರ ಉಪಯೋಗ ಇದೆ, ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಸಿಗ್ತದೆ, ಹಕ್ಕಿಗಳಿಗಿಲ್ಲ. ಆಮೇಲೆ ನಮ್ಮಲ್ಲಿ ಇದ್ದಕ್ಕಿದ್ದಂಗೆ ಒಂದು ಕಡೆ ಅಳಿಲು ಅಂತ ಹೇಳ್ತೀವಿ ನಾವು, ಚಿಕ್ಕ ಅಳಿಲು ಅದು. ಮತ್ತೆ ಕೆಲವು ಇಲಿಗಳು ಕಾಫಿ ಗಿಡದ, ಅದು ರೋಬಸ್ಟ ಗಿಡದ ರೆಕ್ಕೆ ಅಂತ ಹೇಳ್ತೀವಿ, ಕೊಂಬೆಗಳನ್ನ ಭಾಗ ಮಾಡಿ ಅದ್ರ ಮಧ್ಯದಲ್ಲಿ ಒಂದು ದಿಂಡು ಅಂತೀವಿ ನಾವು, ಒಂದು ವೈಟ್ ಇದಿರುತ್ತೆ, ಅದನ್ನ ತಿನ್ನಕ್ಕೆ ಶುರು ಮಾಡಿ. ಯಾಕೆ ಅಂತ ನಾವು ಫಸ್ಟ್ ಅಂತ ಒಂದು ಗೊತ್ತಾಗಲಿಲ್ಲ. ಬೋನೆಲ್ಲ ಇಟ್ಟು ಹಲಸಿನ ತೋಳೆ ಎಲ್ಲ ಇಟ್ಟು ನಾವು ಅದನ್ನ ಪತ್ತೆ ಮಾಡಿದ್ದು, ಅದು ಬಿದ್ದು ಅಳಿಲು ಅಳಿಲು ಅಂತ ಬಂತು. ಯಾಕೆ ಅಂತ ವಿಚಾರಿಸಿದಾಗ ಆ ಸುತ್ತಮುತ್ತ ಭಾಗದಲ್ಲಿ, ಅದು ಚಳಿಗಾಲದಲ್ಲಿ ಆ ಸುತ್ತಮುತ್ತ ಭಾಗದಲ್ಲಿ ಯಾವ ಹಣ್ಣಿನ ಮರನೂ ಇಲ್ಲ. ಆ ಸಮಯದಲ್ಲಿ ಇಲ್ಲೊಂದು ಮಿಟ್ಲಿ ಮರ ಅಂತ ಇದೆ. ಅದು ಈ ನಾನು ಏನು ಹೇಳಿದ್ನಲ್ಲ, ಪರಾವಲಂಬಿ ಜೀವಿಗಳು ಮರದ ಮೇಲೆ ಬೆಳೀತದಲ್ಲ ಅಂತ, ಬಸರಿ ಮರ ಅಂತ, ಆ ವರ್ಗಕ್ಕೆ ಸೇರಿದ್ದು. ಆ ಮರದಲ್ಲಿ ಆ ಸಮಯದಲ್ಲಿ ಭಾರಿ ಹಣ್ಣಾಗ್ತದೆ ಅದು ಚಳಿಗಾಲದಲ್ಲಿ. ತೆಗಿಲ್ಲ ಅಂದ್ರೆ ಮನುಷ್ಯರು ತಿಂದು ಬದುಕ್ಬೋದು, ಎಲ್ಲ ಥರ ಪ್ರಾಣಿಗಳು ತಿಂತವೆ. ಅಲ್ಲಿ ಯಾವ ಹಣ್ಣು ಇಲ್ಲ, ಅದು ತಿನ್ನಕ್ಕೆ ಏನೂ ಇಲ್ಲ. ಲಾಸ್ಟಿಗೆ ಕಾಫಿ ಗಿಡದ ಕೊಂಬೆನ ಸಿಗದು ಅದರ ಮಧ್ಯದ ಅದೇ ದಿಂಡು ಅಂತೀವಲ್ಲ, ಒಳಗಡೆ ಬಿಳಿದೊಂದು ಇದಿರುತ್ತಲ್ಲ, ಅದನ್ನ ತಿಂತಾ ಇತ್ತು.
ಹೊಟ್ಟೆ ತುಂಬಿಸ್ಬೇಕದು.
ಬದುಕ್ಬೇಕು, ಬದುಕಕ್ಕೆ ಇನ್ನೇನು ಮಾಡ್ತದೆ ಅದು? ಆ ಪರಿಸ್ಥಿತಿ ಬಂದಿದೆ ಇಲ್ಲಿ. ಇವರು ಸಿಲ್ವರ್ ಮರಗಳನ್ನೆಲ್ಲ ನಟ್ಟು ನಟ್ಟು ನಟ್ಟು, ಕಾಫಿ ಹಣ್ಣಿನ ಕಾಲ ಆಗಿದ್ರೆ ಕಾಫಿ ಹಣ್ಣು ತಿಂತಿತ್ತದು. ಅದು ಚಳಿಗಾಲ ಕಾಫಿ ಹಣ್ಣಿನ ಕಾಲನೂ ಅಲ್ಲ, ಅದು ನವೆಂಬರ್ ತಿಂಗಳಲ್ಲಿ ಆಗಿದ್ದು. ಅವಾಗ ಕಾಫಿ ಹಣ್ಣು ಬಂದಿರಲಿಲ್ಲ ನಮ್ಮಲ್ಲೆಲ್ಲ. ಅದು ರೋಬಸ್ಟ ಏರಿಯಾದಲ್ಲಿ, ಅರಬಿಕಾದಲ್ಲಿ ಅಷ್ಟಕ್ಕೊಂದು ಒಂದು ಸ್ವಲ್ಪ ಹಣ್ಣು ಬರುತ್ತೆ.
ಓ, ಹಣ್ಣು ತಿಂದು ಇದು ಮಾಡ್ತೇವೆ, ಕಾಫಿ ಹಣ್ಣು ತಿಂತವೆ.
ಕಾಫಿ ಹಣ್ಣು ತಿಂದು ಇನ್ನೇನು ಹೊಟ್ಟೆಗಿಲ್ಲ ಅಂದಮೇಲೆ ಅದು ಆಗ್ತದೆ. ಅದೇ ರೀತಿ ಈಗ ಒಂದು ಬೆರಿ ಬೋರರ್ ಅಂತ ಒಂದು ರೋಗ ಬಂದಿದೆ. ಫುಲ್ ಕಾಫಿನೆಲ್ಲ ತಿಂದು ಹಾಕ್ತಾ ಇರೋದು, ಕಾಫಿ ಈಲ್ಡಿಂಗ್ ಎಲ್ಲ ಕಡಿಮೆ ಆಗ್ತದೆ ಬೆರಿ ಬೋರರಿಂದ. ಈಗ ಪ್ಲಾಂಟ್ಗಳು ಬದುಕೋದಕ್ಕೆ ಕಷ್ಟ ಆಗಿದೆ, ಈಲ್ಡಿಂಗ್ ಎಲ್ಲ ಕಡಿಮೆ ಆಗಿ ಕಾಫಿ ಬೀಜನೇ ಕೊರೆದು ತಿಂತಾ ಉಂಟು. ಅದ್ರ ಕತೆ ಇನ್ನೂ ಚೆನ್ನಾಗಿದೆ. ಈ ಬೆರಿ ಬೋರರ್ ಅಂತ ಈಗ ಏನು ಇದೆ, ಒಂದು ಚಿಕ್ಕ ಕುಟ್ಟೆ ಅಂತೀವಿ ನಾವು, ಹುಳ, ಅಷ್ಟು ಚಿಕ್ಕದು ಹುಳ ಅದು. ಅದು ಬೀಜನ ಕೊರೆದು ತಿಂದು ಅದು ಜೀವನ ಮಾಡೋದು. ಅದು ಮೂಲ ಶ್ರೀಲಂಕಾ. ಶ್ರೀಲಂಕಾಕ್ಕೆ ಹೋದರು ಬ್ರಿಟಿಷರು. ಅದು ಶ್ರೀಲಂಕಾದಲ್ಲಿ ಯಾವುದೋ ಒಂದು ಜಾತಿ ಮರದ ಬೀಜ ತಿನ್ಕೊಂಡು ಅದ್ರ ಜೊತೆ ಹಾಯಾಗಿ ಅದ್ರ ಕುಟುಂಬದ ಜೊತೆ ಅದು ಬದುಕಿ ಬಾಳ್ಕೊಂಡಿತ್ತು. ಹೋದರು ಈ ಬ್ರಿಟಿಷರು, ಏನು ಸ್ಟಡಿ ಮಾಡಲಿಲ್ಲ, ಇಡೀ ಮರನೆಲ್ಲ ಕಡಿದು ಬಿಸಾಕಿರು. ಶ್ರೀಲಂಕಾದಲ್ಲೆಲ್ಲ ಕಾಫಿ ಬೆಳೆಯೋದು ಯಾವುದೇ ನೆರಳಿಲ್ದಲ್ಲೇ ಬೆಳೀತಾರೆ. ಕಡ್ದು ಎಲ್ಲ ಪೂರ್ತಿ ಕಾಡೆಲ್ಲ ನಿರ್ನಾಮ ಮಾಡಿ ಕಾಫಿ ಬೆಳೆದ್ರು. ಬೋರರು ಹುಳುಗಳಿದಾವಲ್ಲ, ಕೀಟಗಳು, ಹುಳು ಅಲ್ಲ ಕೀಟ, ಕೀಟಗಳಿಗೆ ಆಹಾರ ಇಲ್ಲ. ಆಮೇಲೆ ಅಷ್ಟೊತ್ತಿಗೆ ಕಾಫಿ ಬಂತು. ಆ ಮರದ ಬೀಜಗಳು ಅಲ್ಲಿ ಸುತ್ತಮುತ್ತ ಎಲ್ಲಿ ಸಾವಿರಾರು ನೂರಾರು ಎಕರೆ ಕಡ್ದು ಹಾಕಿದ ಮೇಲೆ ಅವಕ್ಕೆ ಇಲ್ಲಿ ಅವು ಒಂದು ಚಿಕ್ಕ ಒಂದು ಕೀಟ, ಏನು ಒಂದು ಹಬ್ಬ ಅಂತ ಹಾರಿ ಒಂದು 100 ಅಡಿ ದೂರಕ್ಕೂ ಹಾರಷ್ಟು ಶಕ್ತಿ ಇಲ್ದವು. ಪಾಪದೊಂದು ಅದ್ರ ಪಾಡಿಗೆ ನಾನು ಹೇಳಿದ್ನಲ್ಲ, ಅದ್ರ ಕುಟುಂಬ ಅದರದ್ದೇ ಒಂದು ಜೀವನ ಮಾಡ್ಕೊಂಡು ಸಂತೋಷವಾಗಿತ್ತು. ಆಮೇಲೆ ಇವರು ಅದನ್ನ ಯಾವ ಸ್ಟಡಿ ಮಾಡಲಿಲ್ಲ, ಕಾಫಿ ಬೆಳೆದ್ರು. ಇದ್ದಕ್ಕಿದ್ದಂಗೆ ಕಾಫಿಯಲ್ಲಿ ಬೆರಿ ಬೋರರ್ ಅಂತ ಬೋರರ್ ಬಂತು. ಸ್ಟೇಟಲ್ಲಿ ಇಂದ ಗೋಣಿ ಚೀಲಗಳು ಕೊಡಗಿನ ಕಾಫಿ ಅಂತಲೇ ಯಾವುದೋ ಒಂದು ಕಾಫಿ ಎಸ್ಟೇಟ್ ಇದೆ, ಅಲ್ಲಿಗೆ ಬಂತು. ಶ್ರೀಲಂಕದ ಗೋಣಿ ಚೀಲಗಳು ಬಂದು ಅಲ್ಲಿ ಕಾಫಿ ತುಂಬಿದೆವು. ಇಲ್ಲ ಬಹುಶಃ ಅವರು ಕಾಫಿ ಕ್ಯೂರಿಂಗಿಗೆ ಹೋಗಿ ಅಲ್ಲಿಂದ ಬಂದು ಖಾಲಿ ಚೀಲಗಳು ಇಂಡಿಯಾಕ್ಕೆ ಬಂದು ಇದ್ದಕ್ಕಿದ್ದಂಗೆ ಅಲ್ಲೆಲ್ಲ ಹರಡಕ್ಕೆ ಶುರುವಾಯಿತು. ಹರಡ್ತಾ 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 ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕಾಫಿ ತೋಟ ಐತೆ ಎಲ್ಲ ಕಡೆನೂ ಬೆರಿ ಬೋರರ್ ಬಂತು. ಕಾರಣ ಏನು? ಅದು ಆ ಪಾಪದ ಅದೊಂದು ಜೀವಿನ ಅದ್ರ ಪಾಡಿಗೆ ಅದು ಅದು ಸಾವಿರಾರು ಲಕ್ಷಾಂತರ ವರ್ಷದಿಂದ ಬದುಕಿದ್ನ ಅದಕ್ಕೆ ಆಹಾರ ಇಲ್ದಂಗೆ ಮಾಡಿದಾಗ ಅದು ಪರ್ಯಾಯವಾಗಿ ಒಂದು ಆಹಾರ ಹುಡ್ಕೋಬೇಕಾಯ್ತು. ಅದು ಕಾಫಿ ಬೀಜ ತಿನ್ನಕ್ಕೆ ಈಗ ಎಲ್ಲ ಇದೆ ಇಲ್ಲಿ. ಈಗ ನಾನು ಕೂತಿ ನನ್ನ ಎದುರುಗಡೆ ಇರೋ ಕಾಫಿ ತೋಟದಲ್ಲಿ ಇರ್ಬೋದು, ನನ್ನ ಹಿಂದ್ಗಡೆ ಇರೋ ಕಾಫಿ ತೋಟದಲ್ಲಿ ಇರ್ಬೋದು, ಅದು ಲಾಸ್ಟ್ ಕಾಫಿ ತೋಟ ಶಿವಮೊಗ್ಗದ ಹತ್ರ ಎಲ್ಲೋ ಒಂದು ಕಡೆ ಇರ್ಬೋದು, ಇಲ್ಲ ಈ ಕಡೆ ಲಾಸ್ಟು ಇನ್ನೇನು ಕೇರಳದ ಲಾಸ್ಟ್ ಬಾರ್ಡರ್ವರೆಗೂ ಇರ್ಬೋದು. ಕಾಫಿ ತೋಟ ಎಲ್ಲೆಲ್ಲಿತ್ತು ಎಲ್ಲ ಕಡೆಗೂ ಈಗ ಹರಡಿ ಹೋಗಿದೆ ಬೇರಿ ಬೋರು.
ಸರ್, ಈಗ ಆನೆಗಳು ಈಚೆ ಬರುವುದೇ ಇಲ್ವಾ? ಅಥವಾ ಆನೆ ಕಾರ್ಯಾಚರಣೆ ಇನ್ನು ಏನು ನಡಿಬೇಕಾದ್ರೂ ಇನ್ನು ಜನವರಿಯಲ್ಲೇನಂತೀರಾ ಅಥವಾ ಏನಾಗಿದೆ ಆನೆ ಕತೆಗಳು?
ಇಲ್ಲ, ಈಗೊಂದು ದೊಡ್ಡ ಸಮಸ್ಯೆ ಆಗಿದೆ. ದೊಡ್ಡ ಸಮಸ್ಯೆ ಅಂದರೆ ಆನೆಗಳು ಬೇಲೂರು ತಾಲೂಕಿಂದ ಈಚೆಗೆ ಬರ್ತಾ ಇಲ್ಲ. ದಾಟಿಗೆ ಬಿಟ್ಟಿದ್ವು, ದಾಟಿದಾವೆ, ಈಚೆಗೆ ಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಫ್ಯಾಮಿಲಿಯು, ಒಂಟಿ ಆನೆಗಳಲ್ಲ. ಕಾರಣ ಹೈವೇ 4 ವೇ ಆದ್ಮೇಲೆ ಆನೆದೇ ಒಂದು ದಾರಿ. ಸಕಲೇಶ್ಪುರದಿಂದ ಒಂದೆರಡು 3 ಕಿಲೋಮೀಟರ್ ದೂರದಲ್ಲಿ ಅಲ್ಲಿ ಒಂದು ಇತ್ತೀಚೆಗೆ ಒಂದು ಹೊಸ ಹೆಸರು ಶುರುವಾಗಿ ಅಲ್ಲೇ ನಾವು ಅದೇ ಭಾಗದಲ್ಲಿ ಅದೇ ಪಕ್ಕಾ ಕಾರಿಡಾರು ಮಠಸಾಗರ ಈ ಕಡೆ ಸಕಲೇಶ್ಪುರ ಕಡೆ ಈ ಭಾಗದಿಂದ ಮಠಸಾಗರ ಹೈವೇ, ಮಠಸಾಗರ ಇಲ್ಲ ಟಾಟಾದ ಭಾಗ್ಯ ಎಸ್ಟೇಟ್ ಗುಳಗಳಲ್ಲೇ ಆ ಭಾಗ, ಅಲ್ಲಿಂದ ಆ ಕಡೆ ಹೊಸೂರು ಎಸ್ಟೇಟ್ ಅಂತ, ಅಲ್ಲಿಂದ ಮುಂದೆ ಬೇಲೂರು ಭಾಗದ ಕಾಫಿ ತೋಟಗಳಿಂದ ಬರೋ ಆನೆಗಳೆಲ್ಲ ಅಲ್ಲೇ ದಾಟ ಕಾರಿಡಾರು. ಈಗ ಯಾವಾಗ 4 ವೇ ಆಯಿತು, ಆನೆಗಳು ಬಂದು ಆ ಭಾಗದಲ್ಲಿ ನಿಂತ್ಕೊಂಡು ಮರಿಗಳನ್ನ ಎಲ್ಲ ಕರ್ಕೊಂಡು ವಾಪಸ್ ಹೋಗ್ತಾ ಇದ್ದಾವೆ. ಆನೆಗಳು ಈ ರಾಕ್ಷಸ ಗಾಡಿಗಳಿದಾವಲ್ಲ, ಗ್ಯಾಸ್ ಟ್ಯಾಂಕರ್ಗಳು, ಆ 10 ವೀಲ್ ಲಾರಿಗಳನ್ನ ನೋಡಿ ಹೆದರ್ತಾ ಇದ್ದಾವೆ.
ಅಲ್ಲ, ಫೋರ್ವೇ ಎಲ್ಲಿಂದ ಎಲ್ಲಿಗೆ ಆಯ್ತು?
4 ವೇ ಇನ್ನು ಹಾಸನದಿಂದ ಇಂದ್ರವರೆಗೂ, ಬೆಂಗಳೂರಿಂದ ಹಾಸನ, ಸಕಲೇಶ್ಪುರ, ಇನ್ನೇನು ಸೌತ್ ಕನ್ನಡ ಮಂಗಳೂರುವರೆಗೂ ಆಗುತ್ತೆ. ಈಗ ಇಲ್ಲಿವರೆಗೂ ಆಗಿದೆ. ಈಗ ಆ 4 ವೇ ಅಗಲ ಆಗಿರೋದ್ರಿಂದ ಆನೆಗಳಿಗೆ ರಸ್ತೆ ದಾಟಕ್ಕೆ ಹೆದರ್ತವೆ ಮರಿಗಳನ್ನ ಕರ್ಕೊಂಡು.
ಈಗ ಅದೇ ಅಲ್ಲ, ಎಲ್ಲಿ ನಿಲ್ತಾ
ಈ ರಕ್ಕಸ ಲಾರಿಗಳು ಮಾಡೋ ಶಬ್ದದಿಂದ ಆನೆಗಳು ಅಲ್ಲಿ ಬಂದು ನಿಲ್ತವೆ, ಅಲ್ಲಿಂದ ಮರಿಗಳನ್ನ ಕರ್ಕೊಂಡು ವಾಪಸ್ ಹೋಗ್ತಾ ಇದ್ದಾವೆ. ನೋಡಿ, ಸಿಂಗಾಪುರ ಅಂತ ಒಂದು ಎಂಥ ಚಿಲ್ಲರೆ ಪಲ್ರೆ ಪ್ರಾಣಿಗಳಿರೋ ಜಾಗದಲ್ಲಿ ಅವರು ಹೈವೇಯಿಂದ ಮೇಲೆ ಒಂದು ಎತ್ತರದ ಮಣ್ಣಿನ ಇದು ಮಾಡಿ ದಿಬ್ಬು ಥರ ಮಾಡಿ ಕೆಳಗಡೆ ಅದ್ರ ಒಳಗಡೆ ಈ ಕಡೆ ವೆಹಿಕಲ್ಗಳು ಹೋಗಂಗೆ ಮಾಡಿ ಆ ಪ್ರಾಣಿಗಳು ತಿರ್ಗಕ್ಕೆ ಮಾಡಿಕೊಡ್ತಾ ಇದ್ದಾರೆ. ನಮ್ಮವ್ರು ಯಾಕೆ ಮಾಡಿ, ನಮ್ಮರಿಗಷ್ಟು ಗೊತ್ತಿಲ್ವಾ? ನಮ್ಮಲ್ಲಿ ಯಾರು ತಿಳುವಳಿಕೆ ಇದ್ದವ್ರು ಇಲ್ವಾ? ಯಾಕೆ ಆನೆಗಳ ಕಾರಿಡಾರ್ಗಳನ್ನ ನಾಶ ಮಾಡಿದ್ವಿ? ಈಗ ಬೇಲೂರು ತಾಲೂಕಿಗೆ ಆನೆಗಳು ತಾಲೂಕಿಂದ ವಾಪಸ್ ಯಾಕೆ ಬರ್ತಾ ಇಲ್ಲ? ಆಲೂರು ತಾಲೂಕಲ್ಲಿ ಆನೆಗಳೇ ಇಲ್ಲ. ಭೀಮಾ ಒಂದೆರಡು ಮೂರು ಗಂಡ ಆನೆ ಬಿಟ್ಟರೆ ಫ್ಯಾಮಿಲಿ ಆನೆಗಳು ಒಂದೂ ಇಲ್ಲ. ಇಡೀ ಕುಟುಂಬ, ಇಡೀ ಹೆಣ್ಣು ಆನೆಗಳು ಇಡೀ ಕುಟುಂಬನೇ ಬೇಲೂರು ತಾಲೂಕಲ್ಲಿ ಇರೋ ಕಾರಣನೇ ಈ ಹೈವೇ ದಾಟಕ್ಕೆ ಅವು ಹೆದರ್ತಾ ಇದ್ದಾವೆ.
ಈ ಭುವನೇಶ್ವರಿ, ಬೀಟಮ್ಮ
ಎಲ್ಲ ಅಮ್ಮದಿರು, ಅಜ್ಜಿದಿರು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಅಲ್ಲಿರೋ ಕಾರಣ ಹೈವೇ ದಾಟಕ್ಕೆ ಹೆದರ್ತಾ ಇದ್ದಾವೆ. ಆನೆಗಳು ಈಗ ಹೈವೇ ದಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ಇವರು ಬೆಳಿಗ್ಗೆ ಒಂದು 3 ಗಂಟೆಯಿಂದ 4-5 ಗಂಟೆವರೆಗೆ ವೆಹಿಕಲ್ ನಿಲ್ಲಿಸ್ಬೇಕು. ಲಾರಿಗಳನ್ನ, ಹೆವಿ ಲಾರಿಗಳನ್ನ ಹೋಗಿ ಬಿಡಬಾರ್ದು. ಆಲೂರು ತಾಲೂಕಿಗೆ ಆನೆ ಬರ್ತಾ ಇಲ್ಲ. ಸಕಲೇಶ್ಪುರ, ಈ ಮಳಲಿ ಈ ಭಾಗ, ಇನ್ನು ಈ ಭಾಗಗಳು, ಇನ್ನು ಬೋಸಮ್ಮನಹಳ್ಳಿ ಅಂತ ವೆಂಕಟೇಶಣ್ಣನ ಮೇಲೆ ಅಟ್ಯಾಕ್ ಮಾಡ್ತಲ್ಲ ಆ ಭಾಗ ಆಗಲಿ, ಪಾರ್ವತಮ್ಮನ ಬೆಟ್ಟ ಆಗಲಿ, ಎಲ್ಲಿಗೂ ಆನೆಗಳು ಬರ್ತಾ ಇಲ್ಲ. ಬೇಲೂರು ತಾಲೂಕಲ್ಲಿ ಎಷ್ಟು ಆಹಾರ, ಎಷ್ಟು ಫುಡ್ ಇದೆ ಅಲ್ಲಿ? ಅಲ್ಲಿ ಫುಡ್ ಇಲ್ಲ. ಏನೋ ಹುಲ್ಲು ಪಲ್ಲು ಕಿತ್ಕೊಂಡು ತಿನ್ಕೊಂಡು ಬದುಕ್ತಾ ಇದ್ದಾವೆ. ಕಾರಣ ಹೈವೇ, ಹೈವೇ ಆ ರಾಕ್ಷಸ ಗಾಡಿಗಳು ಕರ್ಕೊಂಡು ದಾಟಕ್ಕಾಗ್ತಿಲ್ಲ. ಎಷ್ಟಾಗ್ಲೈತೆ ಹೈವೇ? ಹೈವೇ ಸುಮ್ಮನೆ ಯೋಚನೆ ಮಾಡಿ ಎಷ್ಟಾಗ್ಲ ಇದೆ ಅಂತ. ಅಷ್ಟು ಅಗ್ಲನ್ನ ಅಲ್ಲಿ ದಾಟಕ್ಕೆ ಸಾಧ್ಯ ಉಂಟಾ ಆನೆಗೆ?